ಮಕ್ಕಳೇ, ಈಗಾಗಲೇ ಹಿಂದಿನ ತರಗತಿಯಲ್ಲಿ ಬಹುತೇಕ ಬೀಜೋಕ್ತಿಗಳ ಮೂಲ ಪರಿಕಲ್ಪನೆಗಳು, ಬೀಜೋಕ್ತಿಗಳ ಮೂಲ ಕ್ರಿಯೆಗಳಿಗೆ ಸಂಬಂಧಿಸಿದಂತೆ ಸಂಕಲನ, ವ್ಯವಕಲನ ಮತ್ತು ಗುಣಾಕಾರಗಳು ಮಾಡುವ ವಿಧಾನವನ್ನು ಸಮಗ್ರವಾಗಿ ಈಗಾಗಲೇ ಕರಗತ ಮಾಡಿಕೊಂಡಿದ್ದೀವಿ. ಅದರ ಮುಂದುವರೆದ ಭಾಗಕ್ಕೆ ಬಂದರೆ ಮುಂದಿನ ಕಲಿಕಾ ಸಾಮರ್ಥ್ಯ ನಿತ್ಯ ಸಮೀಕರಣಗಳು ಅಂತ ಹೇಳ್ತಾರೆ. ಆ ನಿತ್ಯ ಸಮೀಕರಣಗಳ ಘಟಕವನ್ನು ನೀವು ಗಮನಿಸಿದರೆ, ನಿತ್ಯ ಸಮೀಕರಣ ಅಂತ ಹೇಳೋಕ್ಕಿಂತ ಮುಂಚೆ ಅದಕ್ಕೊಂದು ಉದಾಹರಣೆಯನ್ನು ಕೂಡ ನಾವು ನೋಡೋಣ. ಸೊ ಇಲ್ಲಿ ಇದು ಎರಡು ದ್ವಿಪದೋಕ್ತಿ ಅಂತ ಹೇಳ್ತಾರೆ. ಎ ಪ್ಲಸ್ ಒಂದು ಇಂಟು ಎ ಪ್ಲಸ್ ಎರಡು, ಎ ಪ್ಲಸ್ ಒಂದು ಮತ್ತು ಎ ಪ್ಲಸ್ ಎರಡು ನೀವು ಈ ದ್ವಿಪದೋಕ್ತಿಯನ್ನು ಗುಣಾಕಾರ ಮಾಡಿದಾಗ ಇಲ್ಲಿ ಬರುವಂತಹ ಉತ್ತರ ಎ ಸ್ಕ್ವೇರ್ ಪ್ಲಸ್ ಮೂರು ಎ ಪ್ಲಸ್ ಎರಡು ಅಲ್ವಾ? ಹಾಗಿದ್ದಾಗ ಇಲ್ಲಿ ಈ ಎರಡು ಪದೋಕ್ತಿಗಳ ನಡುವೆ ಒಂದು ಚಿಹ್ನೆ ಇದೆ, ಸಮತ ಚಿಹ್ನೆ ಇದೆ, ಸಮ ಚಿಹ್ನೆ ಇದೆ. ಆ ಸಮ ಚಿಹ್ನೆ ಎರಡೂ ಕಡೆ ಪದೋಕ್ತಿಗಳನ್ನ ವಿಭಜನೆ ಮಾಡಿದೆ. ಇದು ಎಡ ಪಾರ್ಶ್ವ ಆಗಿರುತ್ತೆ, ಬಲ ಪಾರ್ಶ್ವ ಆಗಿರುತ್ತೆ. ಹೌದು. ಆಗ ನಾವು ಈ ಸಮೀಕರಣ ಅಂತ ನಾವು ಒಪ್ಕೊಳ್ಬೇಕಾದ್ರೆ, ನಿತ್ಯ ಸಮೀಕರಣ ಅಂತ ನಾವು ಒಪ್ಕೊಳ್ಬೇಕಾದ್ರೆ ಚರಾಕ್ಷರ ಇಲ್ಲಿರುವಂಥದ್ದು ಎ ಚರಾಕ್ಷರವನ್ನು ಹೊಂದಿರುವ ಇದೊಂದು ಬಹುಪದೋಕ್ತಿ ಅಥವಾ ಸಮೀಕರಣ. ಈ ಯಾವುದೇ ಒಂದು ಚರಾಕ್ಷರಕ್ಕೆ ನೀವು ನೈಜ ಬೆಲೆ ಯಾವುದೇ ಒಂದು ವಾಸ್ತವ ಸಂಖ್ಯೆ ನೀಡಿದಾಗ ಅಥವಾ ಒಂದು ಪೂರ್ಣಾಂಕವನ್ನು ನೀಡಿದಾಗ ಆ ಬೆಲೆ ಎರಡಕ್ಕೂ ಕೂಡ ಸಮನಾಗಿರಬೇಕು. ಹಾಗೆ ನಾವು ಇದನ್ನ ಒಂದು ನಿತ್ಯ ಸಮೀಕರಣ ಅಂತ ಒಪ್ಕೊಳ್ಬೋದು. ಆದರೆ ಆ ನೀಡಿದಂತಹ ದತ್ತ ಬೆಲೆ ಎರಡೂ ಪಾರ್ಶ್ವಗಳಲ್ಲಿ ಅಸಮತೆಯನ್ನು ತೋರಿಸಿದ್ರೆ, ಸಮ ಆಗಲಿಲ್ಲ ಅಂದರೆ ಆ ನೀಡಿರುವಂಥ ದತ್ತ ಬಹುಪದೋಕ್ತಿಗಳು ನಿತ್ಯ ಸಮೀಕರಣ ಅಲ್ಲ ಅಂತ ವ್ಯಾಖ್ಯಾನಿಸ್ತಾರೆ. ಈಗ ಇದಕ್ಕೊಂದು ಉದಾಹರಣೆಯನ್ನು ಇಲ್ಲಿ ನಾನೇನು ಮಾಡ್ತಾನೆ, ಎಗೆ ಹತ್ತು ಬೆಲೆಯನ್ನು ಆದೇಶ ಮಾಡ್ತಾನೆ. ಎ ಈಕ್ವಲ್ಸ್ ಹತ್ತು ಆದಾಗ, ಹಾಗಿದ್ದಾಗ ಇಲ್ಲಿ ಎ ಬೆಲೆಗೆ ಹತ್ತನ್ನು ಆದೇಶ ಮಾಡ್ತಾನೆ. ಇಲ್ಲಿ ಎ ಪ್ಲಸ್ ಒಂದು ಇಂಟು ಎ ಪ್ಲಸ್ ಎರಡು ಅಂದಾಗ ಹತ್ತು ಪ್ಲಸ್ ಒಂದು ಇಂಟು ಹತ್ತು ಪ್ಲಸ್ ಎರಡು ಅಂತ ಹೇಳ್ತಾರೆ. ಈಗ ಎಡ ಪಾರ್ಶ್ವ ಮುಗಿತಲ್ವಾ? ಈಗ ಬಲ ಪಾರ್ಶ್ವಕ್ಕೆ ಬಂದಾಗ ಎ ಸ್ಕ್ವೇರ್ ಅಂದಾಗ ಇಲ್ಲಿರುವಂತಹ ಚರಾಕ್ಷರ ಎ ಇರುವ ಜಾಗದಲ್ಲಿ ಹತ್ತನೆಂಬ ಬೆಲೆಯನ್ನ ಆದೇಶ ಮಾಡಿ. ಹತ್ತು ಪ್ಲಸ್ ಒಂದೆಷ್ಟು? ಹನ್ನೊಂದು. ಹತ್ತು ಪ್ಲಸ್ ಎರಡು ಹನ್ನೆರಡು.
ಆಗ್ಬೋದಾ? ಈಗ ಹತ್ತರ ವರ್ಗ ಅಂತ ಹೇಳ್ತಾ ಇದ್ದೀವಿ. ಹತ್ತು ಸ್ಕ್ವೇರ್ ಅಂದ್ರೆ ಹತ್ತನ್ನು ಎರಡು ಬಾರಿ ಗುಣಿಸಿದ್ರೆ ಹತ್ತು ಹತ್ತು ನೂರು ಅಲ್ವಾ? ಏ ಹತ್ತು ಇಂಟು ಮೂರು ಹತ್ತು ಮೂರು ಮೂವತ್ತು ಪ್ಲಸ್ ಎರಡು. ಈಗ ಎಡ ಪಾರ್ಶ್ವದಲ್ಲಿರುವ ಎರಡು ಪೂರ್ಣಾಂಕಗಳನ್ನು ಗುಣಾಕಾರ ಮಾಡಿ. ಹಾ, ಹನ್ನೆರಡು ಅಂದ್ರೆ ಹನ್ನೆರಡು, ಒಂದು, ಹನ್ನೆರಡು ಅಂದ್ರೆ ಹನ್ನೆರಡು ಒಂದು ಹದಿಮೂರು, ನೂರ ಮೂವತ್ತೆರಡು. ಈಗ ನೋಡಿ, ಈ ಬಲಪಾರ್ಶ್ವಗಳ ಮೊತ್ತ ನೋಡಿ ನೂರ ಮೂವತ್ತೆರಡು. ಅಂದ್ರೆ ನಾವು ನೀಡಿರುವಂತಹ ಬೆಲೆ, ಚರಾಕ್ಷರಕ್ಕೆ ಆದೇಶ ಮಾಡಿರುವಂತಹ ಬೆಲೆ ಇದಕ್ಕೆ ನೈಜ ಸಂಗತಿ ಆಗುತ್ತೆ. ಜೊತೆಗೆ ಇದು ಒಂದು ಕೂಡ ನಿತ್ಯ ಸಮೀಕರಣ ಅಂತ ಕೂಡ ನಾವು ಒಪ್ಕೊಳ್ಬೋದು. ಈಗ ಇದೇ ಒಂದು ಉದಾಹರಣೆ ಪರಿಗಣಿಸಿದ್ರೆ, ಇದೇ ಉದಾಹರಣೆಯನ್ನು ನೋಡಿದಾಗ ನಾವು ಈ ಉದಾಹರಣೆಗೆ ಎ ಬೆಲೆ ಚೇ ಬದಲಾವಣೆ ಮಾಡಿದ್ರೆ ಆಗ ಇದು ನಿತ್ಯ ಸಮೀಕರಣ ಆಗುತ್ತಾ ಅಂತ ಪರಿಶೀಲಿಸೋಣ. ಸೇ ಫಾರ್ ಎಕ್ಸಾಂಪಲ್, ಇಲ್ಲಿ ನಾನು ಎ ಈಕ್ವಲ್ಸ್ ಮೈನಸ್ ಅಥವಾ ಸೊನ್ನೆ ಅಂತ ಕೊಡ್ತಾರೆ. ಎ ಈಕ್ವಲ್ಸ್ ಸೊನ್ನೆ ಆದಾಗ ಎ ಬೆಲೆ ಸೊನ್ನೆ ಆದೇಶ ಮಾಡಿ ಅಲ್ವಾ? ಈಗ ನೋಡಿ, ಸೊನ್ನೆ ಪ್ಲಸ್ ಒಂದು ಒಂದು, ಸೊನ್ನೆ ಪ್ಲಸ್ ಎರಡು ಎರಡು, ಸೊನ್ನೆ ಹೋಲ್ ಸ್ಕ್ವೇರ್ ಅಂದ್ರೆ ಸೊನ್ನೆ ಎಷ್ಟು ಬಾರಿ ಗುಣಿಸಿ ಅನಂತದವರೆಗೆ ಗುಣಿಸಿದ್ರು ಸಹಿತ ಬರುವಂಥ ಗುಣಲಬ್ಧ ಸೊನ್ನೆನೇ ಆಗಿರುತ್ತೆ. ಪ್ಲಸ್ ಮೂರು ಇಂಟು ಸೊನ್ನೆ ಸೊನ್ನೆ. ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಗುಣಿಸಿ ಅಥವಾ ಸೊನ್ನೆಯನ್ನು ಯಾವುದೇ ಸಂಖ್ಯೆ ಗುಣಿಸಿದ್ರು ಬರುವಂಥ ಗುಣಲಬ್ಧ ಸೊನ್ನೆನೇ ಆಗಿರುತ್ತೆ. ಆಗ ಇದು ಇಲ್ಲಿ ಉಳಿಯುವಂಥದ್ದು ಎರಡು ಉಳಿಯುತ್ತೆ. ಎರಡು ಅಂದ್ರೆ ಎರಡು, ಎರಡು ಕಡೆ ಸಮನಾಗಿದೆ. ಇದನ್ನ ನಿತ್ಯ ಸಮೀಕರಣ ಒಪ್ಕೊಳ್ಬೋದಲ್ವಾ? ಒಪ್ಕೊಳ್ತೀರಾ? ಒಪ್ಕೊಳ್ಬೋದಾನೆ. ಎಡ ಪಾರ್ಶ್ವ ಮತ್ತು ಬಲ ಪಾರ್ಶ್ವಗಳು ಸಮನಾಗಿದೆ. ಅಂದ್ರೆ ಚರಾಕ್ಷರದ ಎಲ್ಲ ಬೆಲೆಗಳಿಗೆ ಸತ್ಯವಾಗಿರುವ ಒಂದು ಸಮತೆಯನ್ನ ನಿತ್ಯ ಸಮೀಕರಣ ಅಂತ ಹೇಳ್ಬೋದು. ಹಲೋ ಮಕ್ಕಳ. ಸೊ ಹಾಗಿದ್ದಾಗ ಇನ್ನು ಉದಾಹರಣೆಗೆ ಒಂದು ಋಣಾತ್ಮಕ ಸಂಖ್ಯೆಯನ್ನು ನೀಡಿ, ಆ ಋಣಾತ್ಮಕ ಸಂಖ್ಯೆಯನ್ನು ನೀಡಿದ್ರೆ ಈ ಬಹುಪದೋಕ್ತಿ ನಿತ್ಯ ಸಮೀಕರಣ ಆಗಲ್ಲ. ನೀವು ಬೇಕಾದ್ರೆ ನೀವು ಇದನ್ನ ಗೃಹ ಕೆಲಸದಲ್ಲಿ ಪರಿಶೀಲಿಸ್ತೀರಾ? ಅಥವಾ ಈಗ ನೋಡಿ, ಇದೇ ಸಮೀಕರಣ ಈ ರೀತಿ ಇದೆ, ಎ ಪ್ಲಸ್ ಒಂದು ಇಂಟು ಎ ಪ್ಲಸ್ ಎರಡು equals A square minus A plus ಎರಡು. ಹಾಗಿದ್ದಾಗ ನಾವಿಲ್ಲಿ ಎರಡರಲ್ಲೂ ಕೂಡ ಒಂದು ಪೂರ್ಣ ಸಂಖ್ಯೆ ಮತ್ತು ಪೂರ್ಣಾಂಕವನ್ನು ಪರಿಗಣಿಸಿದ್ವಿ. ಈಗ ನಾವೇನು ಮಾಡೋಣ, ಒಂದು ಋಣಾತ್ಮಕ ಸಂಖ್ಯೆಯನ್ನ ಪರಿಗಣಿಸೋಣ. ಸೇ ಇಲ್ಲಿ ನಾನು ಏನ್ ಮಾಡ್ತೇನೆ, ಎ ಈಕ್ವಲ್ಸ್ ಮೈನಸ್ ಐದು ಆದಾಗ ಅಂತ ಹೇಳ್ತೇನೆ. ಅಂದ್ರೆ ಈ ಸಮೀಕರಣಕ್ಕೆ ಎ ಬೆಲೆ ಮೈನಸ್ ಐದು ಅಂತೇಳಿ ಆದೇಶ ಮಾಡ್ತೇನೆ. ಹಾಗಿದ್ದಾಗ ಇಲ್ಲಿ ನೋಡಿ ಮಕ್ಕಳೇ, ಕೆಲವು ಮಕ್ಕಳಿಗೆಲ್ಲ ತಿಳಿದಿದೆ, ಎ ಬೆಲೆ ಮೈನಸ್ ಐದು, ಇದು ಪ್ಲಸ್ ಒಂದು, ಇಲ್ಲೂ ಕೂಡ ನೋಡಿ ಮೈನಸ್ ಐದು ಪ್ಲಸ್ ಎರಡು.
ಕಾಣ್ತಾ ಇದೆಯಾ? ಹಾಗಿದ್ದಾಗ ಇಲ್ಲಿ ಎ ಸ್ಕ್ವೇರ್ ಅಂದರೆ ಎ ಬೆಲೆ ಎಷ್ಟು? ಮೈನಸ್ ಐದು ಪ್ಲಸ್ ಮೂರು ಇಂಟು ಎ ಬೆಲೆ ಮೈನಸ್ ಐದು ಪ್ಲಸ್ ಐದು. ಸೊ ಮೈನಸ್ ಐದರಲ್ಲಿ ಒಂದು ಕಳೆದ್ರೆ ಎಷ್ಟು ಬರುತ್ತೆ? ಹಾ, ಸೊ ಬರುವಂತಹ ಮೊತ್ತ ಮೈನಸ್ ನಾಲ್ಕೇ ಆಗಿರುತ್ತೆ. ಇಲ್ಲಿ ನೋಡಿ, ಈಗ ಮೈನಸ್ ಐದರಲ್ಲಿ ಎರಡು ಕಳೆದ್ರೆ ಮೈನಸ್ ಮೂರು, ಮೈನಸ್ ಐದರ ವರ್ಗ ಮೈನಸ್ ಐದು ಇಂಟು ಮೈನಸ್ ಐದು ಇಪ್ಪತ್ತೈದು. ಹೀಗೆ ಈಗ ನೋಡಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಐದು ಮೂರಲೆ ಹದಿನೈದು ಪ್ಲಸ್ ಎರಡು. ಈಗ ಎಡ ಪಾರ್ಶ್ವದಲ್ಲಿ ಚಿಹ್ನೆಗಳನ್ನು ಗುಣಿಸಿ ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಮೂರಲೆ ಹನ್ನೆರಡು ಅಲ್ವಾ? ಈಗ ನೋಡಿ, ಇಲ್ಲಿ ಮೈನಸ್ ಹದಿನೈದರಲ್ಲಿ ಎರಡು ಕಳೆದ್ರೆ ಏನು ಬರುತ್ತೆ? ಹಾ, ಅಥವಾ ಧನಾತ್ಮಕ ಸಂಖ್ಯೆಗಳು ಕೂಡಿ ಇಪ್ಪತ್ತೈದು ಪ್ಲಸ್ ಎರಡು ಇಪ್ಪತ್ತೇಳು, ಋಣಾತ್ಮಕ ಪೂರ್ಣಾಂಕ ಮೈನಸ್ ಹದಿನೈದು. ಇಪ್ಪತ್ತೇಳರಲ್ಲಿ ಹದಿನೈದು ಕಳೆದ್ರೆ ಏನು ಬರುತ್ತೆ ಉತ್ತರ? ಹಾ, ಹನ್ನೆರಡೇ ಉತ್ತರ ಬರುತ್ತೆ. ಹಾಗಿದ್ದಾಗ ಹಾಗಿದ್ದಾಗ ನೀಡಿರುವಂತಹ ಈ ಎಲ್ಲ ಸಂಗತಿಗಳ ಬೆಲೆಗಳು ಸಹಿತ ನೈಜತೆಯನ್ನು ಬಿಂಬಿಸುತ್ತದೆ ಅಥವಾ ಈ ಚರಾಕ್ಷರದ ಎಲ್ಲ ಬೆಲೆಗಳಿಗೂ ಕೂಡ ಸತ್ಯವಾಗಿರುವ ಹೇಳಿಕೆಯನ್ನು ಪ್ರತಿನಿಧಿಸ್ತವೆ. ಆದ್ದರಿಂದ ಇವುಗಳು ಒಂದು ನಿತ್ಯ ಸಮೀಕರಣ ಅಂತ ಹೇಳ್ತಾರೆ. ಒಟ್ಟಾರೆ ನಿಮಗೆ ಕಂಡುಬರುವ ತಿಳಿಬೇಕಾಗಿರೋ ಸಂಗತಿ ನಿತ್ಯ ಸಮೀಕರಣಗಳಂದ್ರೆ ಚರಾಕ್ಷರದ ಎಲ್ಲ ಬೆಲೆಗಳಿಗೆ ಸಮನಾಗಿರುವ ಅಥವಾ ಸತ್ಯವಾಗಿರುವಂಥ ಸಮತೆಯನ್ನು ನಿತ್ಯ ಸಮೀಕರಣ ಅಂತ ಹೇಳ್ತೇವೆ. ಇನ್ನು ಕೆಲವು ನಿತ್ಯ ಸಮೀಕರಣಗಳು ಕಾಣ್ತಾವೆ. ಎಂಟನೇ ತರಗತಿಯ ಗಣಿತ ಪಠ್ಯಕ್ರಮದಲ್ಲಿ ನೀಡಿರುವಂಥ ಪ್ರಮುಖವಾಗಿರ್ತಕ್ಕಂಥ ನಾಲ್ಕು ನಿತ್ಯ ಸಮೀಕರಣಗಳು. ಒಂದು A plus B whole square ನಿತ್ಯ ಸಮೀಕರಣ ಅಂತೇವೆ. That is A plus B whole square equals A square plus B square plus two A B. A minus B whole square equals A square minus two A B plus B square. ಅದೇ ತೆರನಾಗಿ A plus B into A minus B equals A square minus B square. ನಾಲ್ಕನೇದು X plus A into X plus B equals X square plus X of A plus B plus A B. ಈ ರೀತಿ ನಾಲ್ಕು ಸಮೀಕರಣಗಳನ್ನು ಸಾಧಿಸುವುದು, ಸಮಸ್ಯೆಗಳನ್ನು ಬಿಡಿಸುವುದು, ಬೀಜೋಕ್ತಿಗಳನ್ನು ವಿಸ್ತರಿಸುವುದು, ಸಾಂಖ್ಯಿಕ ಸಮಸ್ಯೆಗಳನ್ನು ಹೇಗೆ ಬಿಡಿಸುವುದು ಅನ್ನೋದನ್ನು ಈ ನಿತ್ಯ ಸಮೀಕರಣಗಳನ್ನು ಅಭ್ಯಾಸ ಮಾಡೋಣ. ಹಾಗಿದ್ದಾಗ ಮೊದಲನೇ ನಿತ್ಯ ಸಮೀಕರಣ A plus B whole square equals A square plus B square plus A B. ಇದನ್ನು ಹೇಗೆ ಸಾಧಿಸಬೇಕು ಅನ್ನೋದನ್ನು ನೋಡೋಣ. ನೋಡಿ ಮಕ್ಕಳೇ, ಪ್ರಶ್ನೆ ಈ ರೀತಿ ಇದೆ. ಮೊದಲನೇ ಮಾನಕ ನಿತ್ಯ ಸಮೀಕರಣ ಈ ರೀತಿ ಇದೆ. A plus B whole square equals A square plus B square plus two A B ಸಾಧಿಸಿ ಅನ್ನೋ ಪ್ರಶ್ನೆ ಇದೆ ಅಲ್ವಾ?
ನೀವು ಇಲ್ಲಿ ಸಾಧನೆ ಮಾಡಬೇಕಾದ್ರೆ ಈ ಸೂತ್ರವನ್ನು ಎಡಪಾರ್ಶ್ವವನ್ನು ಪರಿಗಣಿಸಿ ಬಲಪಾರ್ಶ್ವ ಸಮ ಅಂತ ಸಾಧಿಸಬೇಕು, ಅಥವಾ ಬಲಪಾರ್ಶ್ವವನ್ನು ಪರಿಗಣಿಸಿ ಎಡಪಾರ್ಶ್ವ ಸಮ ಅಂತೇಳಿ ಸಾಧಿಸಬೇಕು. ಸೊ ಇಲ್ಲಿ ನಾನು ಎಡಪಾರ್ಶ್ವವನ್ನು ಪರಿಗಣಿಸ್ತೇನೆ. ಈಗ ನೋಡಿ, A plus B whole square ಅಂತ ಇದೆ ಅಲ್ವಾ? ಈ A plus B whole square ಸೂತ್ರನ ಇದನ್ನ A plus B into A plus B ಅಂತ ಬರೀತಾರೆ. ಈ ಘಾತಾಂಕ ರೂಪದಲ್ಲಿರುವ ದ್ವಿಪದೋಕ್ತಿಯನ್ನು ವಿಸ್ತರಣೆ ಮಾಡಿದೆ ಅಲ್ವಾ? ಈಗ ಈಗಾಗಲೇ ಮನೆ ವರ್ಕ್ ಆಗಿದೆ. ಇಲ್ಲಿ A plus B whole square ಅಂದ್ರೆ A plus B into A plus B ಅಂತ ಹೇಳಿದ್ರೆ ನೀವು ಈ ವಿತರಣಾ ನಿಯಮವನ್ನು ಉಪಯೋಗಿಸಿ ಎ ಪ್ಲಸ್ ಬಿ ಮೊದಲನೇ ಪದ ದ್ವಿಪದೋಕ್ತಿಯನ್ನು ಬಲಬದಿಯಲ್ಲಿರುವ ದ್ವಿಪದೋಕ್ತಿ ಎ ನಿಂದ ಗುಣಿಸಿ, ಅದೇ ತೆರನಾಗಿ A plus B into into ನೋಡಿ, ಹಾ ಬಲವಿಭಾಜಕ ನಿಯಮದ ಪ್ರಕಾರ ಬಲಬದಿಯಲ್ಲಿರುವ ದ್ವಿಪದೋಕ್ತಿ ಎರಡನೇ ಚರಾಕ್ಷರ ಬಿ ನಿಂದ ಎಡಬದಿಯಲ್ಲಿರುವ ದ್ವಿಪದೋಕ್ತಿಯನ್ನ ಗುಣಾಕಾರ ಮಾಡಬೇಕು. ವಿಸ್ತರಣೆ ಆಯ್ತಲ್ವಾ? ಈಗ ಪುನಃ ಆರಂಭದಲ್ಲಿ ದ್ವಿಪದೋಕ್ತಿ ದ್ವಿಪದೋಕ್ತಿಯ ಗುಣಾಕಾರ ಆಯಿತು. ನಂತರ ಈಗೇನು ಮಾಡ್ತಿದ್ದೀರಿ? ಏಕಪದೋಕ್ತಿಯಿಂದ ದ್ವಿಪದೋಕ್ತಿಯನ್ನ ಗುಣಿಸೋ ಕ್ರಿಯೆಗೆ ಅನುಷ್ಠಾನ ಅನುಕರಣೆ ಮಾಡ್ತಿದ್ದೀರಿ. ಈಗ ಎ ಇಂಟು ಎ ಅಲ್ವಾ, ಏಕಪದೋಕ್ತಿಯಿಂದ ದ್ವಿಪದೋಕ್ತಿ ಗುಣಾಕಾರ ಮಾಡ್ತೇನೆ. A into A again plus B into A ಅಲ್ವಾ, ಬಲಬದಿಯಿಂದ ದ್ವಿಪದೋಕ್ತಿಯನ್ನು ಗುಣಾಕಾರ ಮಾಡ್ತಾ ಇದ್ದೇನೆ. Again A into B plus of B into B. ಈಗ ನೋಡಿ, ಪ್ರತಿ ಪದವು ಕೂಡ ಏಕಪದೋಕ್ತಿಯಿಂದ ಏಕಪದೋಕ್ತಿಯ ಗುಣಾಕಾರವನ್ನು ಬಂದಿದೆ. ಹೇಗೆ? A into A A square plus A into B A B again plus B into A B A ಅಥವಾ A B again plus B into B B square ಅಲ್ವಾ ಮಕ್ಕಳೇ? ಈಗ so A plus B whole square equals A square plus A B plus A B, ಇವೆರಡು ಕೂಡ ಸಜಾತಿ ಬೀಜಪದಗಳು. ಹಾಗಿದ್ದಾಗ ಇವುಗಳ ಮೊತ್ತ ಏನಾಗ್ತದೆ? ಹಾ ಹೇಳಿ, ಪ್ಲಸ್ ಎರಡು A B plus B square ಅಲ್ವಾ? A square plus two A B plus B square ಅಂತಾಯಿತು. ಇದನ್ನು ನಾವು ಒಂದು ಕ್ರಮಬದ್ಧವಾಗಿ ಬರ್ಕೊಂಡಾಗ A plus B whole square equals A square plus B square plus two A B ಅಲ್ವಾ? L H S equals R H S.
ಇಲ್ಲಿ ಚರಾಕ್ಷರ A plus B whole square ಇದೆ. ಅದರ ಬದಲಾಗಿ ಚರಾಕ್ಷರ ಪಿ ಮತ್ತು ಕ್ಯೂ ಇದ್ರೆ P plus Q whole square equals P square plus Q square plus two P. Similarly in the same x plus y whole square ಇದ್ದಿದ್ರೆ ಚರಾಕ್ಷರ ಎಕ್ಸ್ ಮತ್ತು ವೈ ಇರುತ್ತೆ. ಆಗ x square plus y square plus two x ಅಂತೇಳಿ ನಾವು ಬಿಡಿಸ್ತೇವೆ. ಚರಾಕ್ಷರಗಳೇನೇ ಇದ್ರೂ ಕೂಡ ಬಿಡಿಸುವಂತಹ ವಿಧಾನ ಒಂದೇ ತೆರನಾಗಿರುತ್ತೆ. ಹಾಗಿದ್ದಾಗ ಇಂತಹ ಸಮಸ್ಯೆಗಳ ಬೀಜೋಕ್ತಿಗಳ ರೂಪದಲ್ಲಿ ನೀಡಿದಾಗ ಅಥವಾ ಸಾಂಖ್ಯಿಕ ರೂಪದಲ್ಲಿ ನೀಡಿದಾಗ ಇಂತಹ ಸಮಸ್ಯೆಗಳನ್ನ ಈ ಸೂತ್ರವನ್ನು ಆಧರಿಸಿ ಹೇಗೆ ಬಿಡಿಸಬೇಕು ಅನ್ನೋದನ್ನ ನೋಡೋಣ. ನೋಡಿ, ಸಮಸ್ಯೆ ಈ ರೀತಿ ಇದೆ. ಇದು ಸಾಮಾನ್ಯವಾಗಿ ಈ ರೀತಿಯ ಸಮಸ್ಯೆಗಳು ಕೇಳುವಾಗ ನೇರ ಪ್ರಶ್ನೆ ಕೇಳ್ತೇವೆ, ಬಿಡಿಸಿ ಅಂತ ಅಷ್ಟೇ ಕೇಳುವಂತಹ ಪ್ರಶ್ನೆ, ಮತ್ತೆಂಥದ್ದು ಇಲ್ಲ ಅಲ್ವಾ? ಇಲ್ಲಿ ನೀಡಿರುವಂತಹ ಸಮಸ್ಯೆ ಎರಡು ಎಕ್ಸ್ ಪ್ಲಸ್ ಮೂರು ವೈ ಹೋಲ್ ಸ್ಕ್ವೇರ್ ಅಂತ. ಯಾವುದೇ ಮಾನಕ ನಿತ್ಯ ಸಮೀಕರಣಗಳ ಸಮಸ್ಯೆಗಳು ಬಿಡಿಸಿ ಅಂತ ಕೇಳಿದಾಗ ಅಲ್ಲಿ ಸಮಸ್ಯೆಗಳನ್ನ ಒಂದೇ ವರ್ಡ್ ಕೇಳುವಂಥದ್ದು ಬಿಡಿಸಿ ಅಂತ ಅರ್ಥ. ಅಂದರೆ ಇಲ್ಲಿ ಮೂಲ ಉದ್ದೇಶ ಏನಂದ್ರೆ ಈ ಸಮಸ್ಯೆ ಯಾವ ನಿತ್ಯ ಸಮೀಕರಣ ಸೂತ್ರವನ್ನು ಆಧರಿಸಿದೆ ಅನ್ನೋ ಪರಿಕಲ್ಪನೆ, ಆ ಜ್ಞಾನ ನಿಮ್ಮಲ್ಲಿದ್ದರೆ ನೀವು ಸಮಸ್ಯೆಯನ್ನು ಸರಳವಾಗಿ ಬಿಡಿಸ್ಬೋದು. ಸೊ ಹಾಗಿದ್ದಾಗ ಇಲ್ಲಿ ಎರಡು ಎಕ್ಸ್ ಪ್ಲಸ್ ಮೂರು ವೈ ಹೋಲ್ ಸ್ಕ್ವೇರ್ ಅಂತ ಹೇಳಿದ್ವಿ. ಹಾಗಾದ್ರೆ ಈ ದ್ವಿಪದೋಕ್ತಿಯ ವರ್ಗ ಯಾವ ರೂಪದಲ್ಲಿದೆ? ನಿತ್ಯ ಸಮೀಕರಣ that is A plus B whole square ರೂಪದಲ್ಲಿದೆ. That is A square plus B square plus ಎರಡು ಎ ಬಿ ಅನ್ನೋ ಮಕ್ಕಳೇ. ಇಲ್ಲಿ ಎ ಬೆಲೆ ಏನಿದೆ? ಎರಡು ಎಕ್ಸ್ ಇದೆ, ಬಿ ಬೆಲೆ ಮೂರು ವೈ ಇದೆ ಅಲ್ವಾ? ಸೊ ಹಾಗಿದ್ದಾಗ ಇಲ್ಲಿ ನೋಡಿ, ಎ ಬೆಲೆ ಎರಡು ಎಕ್ಸ್ ಇದೆ, ಎರಡು x whole square plus B ಬೆಲೆ ಮೂರು ವೈ ಇದೆ, ಮೂರು y whole square plus two A B, two into A ಬೆಲೆ ಎರಡು ಎಕ್ಸ್ ಇಂಟು ಬಿ ಬೆಲೆ ಮೂರು ವೈ ಅಲ್ವಾ? ಈಗ ಇವುಗಳನ್ನು ಹರಸ್ವೀಕರಿಸಿ. ಸೊ ಎರಡು ಎಕ್ಸ್ ಹೋಲ್ ಸ್ಕ್ವೇರ್ ಅಂದ್ರೆ ಎರಡು ಎಕ್ಸ್ ಅನ್ನ ಎರಡು ಬಾರಿ ಗುಣಿಸ್ಬೇಕು ತಾನೆ. ಮೂರು ವೈ ಹೋಲ್ ಸ್ಕ್ವೇರ್ ಅಂದ್ರೆ ಮೂರು ವೈ ಅನ್ನ ಎರಡು ಬಾರಿ ಗುಣಿಸ್ತೇವೆ. ಸೊ ಈಗ ಇವರು ವಿಸ್ತರಣೆ ಮಾಡಿದ್ಮೇಲೆ ಪ್ಲಸ್ ಟು ಎ ಬಿ ಆವರಣದಲ್ಲಿ ಅಲ್ಪ ಆವರಣದಲ್ಲಿರ್ತಕ್ಕಂಥ ಎ ಮತ್ತು ಬಿ ಬೆಲೆಗಳನ್ನ ಗುಣಾಕಾರ ಮಾಡಿ. ಮೂರೆರಡಲೆ ಆರು x into y x y plus ಆರು ಎಕ್ಸ್ ವೈ. ಅಗೈನ್ ಮೊದಲು ಸಂಖ್ಯಾ ಸಾಗುವ ಗುಣಕಗಳನ್ನು ಗುಣಿಸಿ. ಎರಡೆರಡಲೆ ನಾಲ್ಕು x into x x square plus ಮೂರು ಮೂರಲೆ ಒಂಬತ್ತು y into y y square plus ನೋಡಿ ಇಲ್ಲಿ ಚರಾಕ್ಷರ ಸಂಖ್ಯಾ ಸಹ ಗುಣಕ ಗುಣಿಸಿ ಆರೆರಡಲೆ ಹನ್ನೆರಡು, ಬೀಜ ಸಹ ಗುಣಕ ಇಲ್ಲಿ ಎಂಥದ್ದಿಲ್ಲ, ಏನಿಲ್ಲ ಅಂದ್ರೆ ಒಂದಿದೆ, ಒಂದು into x y x y. ಹಾಗೆ ಇದನ್ನು ವಿಸ್ತರಣೆ ಮಾಡಿದ್ರೆ ಬರುವಂತಹ ಉತ್ತರ ನಾಲ್ಕು ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂಬತ್ತು ವೈ ಸ್ಕ್ವೇರ್ ಪ್ಲಸ್ ಹನ್ನೆರಡು ಎಕ್ಸ್ ವೈ ಅಂತ ಹೇಳ್ತಾರೆ. ಅದೇ ತೆರನಾಗಿ ಒಂದು ಸರಳವಾದ ಸಮಸ್ಯೆಯನ್ನು ನಾನು ನಿಮಗೆ ಬಿಡಿಸಿದ್ದೇನೆ. That is p plus seven whole square ಈ ರೀತಿ ಇದೆ. ಹಾಗಾದ್ರೆ ನೀಡಿರುವಂತಹ ಸಮಸ್ಯೆ ಮಾನಕ ನಿತ್ಯ ಸಮೀಕರಣದ ಯಾವ ಸೂತ್ರವನ್ನು ಆಧರಿಸಿದೆ ಹೇಳಿ? ಹಾ, ಇದು a plus b whole square ಸೂತ್ರವನ್ನು ಆಧರಿಸಿದೆ. That is a square plus b square plus ಎರಡು ಎ ಬಿ. ಇಲ್ಲಿ ಎ ಬೆಲೆ ಎಷ್ಟು? ಪಿ, ಬಿ ಬೆಲೆ ಏಳು ಅಲ್ವಾ? ಸೊ ಈಗ ಸೂತ್ರಕ್ಕೆ ಬೆಲೆಗಳನ್ನು ಆದೇಶ ಮಾಡಿ. ಸೊ ಎ ಸ್ಕ್ವೇರ್ ಅಂದಾಗ ಇಲ್ಲಿ ಎ ಬೆಲೆ ಏನು? ಪಿ, ಬಿ ಬೆಲೆ ಏಳು, ಟೂ ಎ ಬಿ, ಸರಿನಾ? Two into p into seven. A ಮತ್ತು ಬಿ ಬೆಲೆ ಆದೇಶ ಮಾಡಿದೆ. ಪಿ ಹೋಲ್ ಸ್ಕ್ವೇರ್ ಅಂದರೆ ವಿಸ್ತರಣೆ ಮಾಡಿ ಪಿ ಇಂಟು ಪಿ ಪ್ಲಸ್ ಏಳು ಹೋಲ್ ಸ್ಕ್ವೇರ್ ಅಂದರೆ ಏಳು ಇಂಟು ಏಳು. ಈ ಘಾತಾಂಕ ರೂಪದಲ್ಲಿರುವುದನ್ನು ವಿಸ್ತರಣೆ ಮಾಡಿದ್ವಿ. ಪ್ಲಸ್ ಈಗ ನೋಡಿ, ಇಲ್ಲಿ ಅಲ್ಪಾವರಣ ವಿಸರ್ಜನೆ ಮಾಡಿ ಏಳು ಇಂಟು ಪಿ ಏಳು ಪಿ ಅಲ್ವಾ? ಈಗ p into p p square plus ಏಳು ಏಳೆ ನಲವತ್ತೊಂಬತ್ತು, ಹೇಗೆ ಏಳು ಏಳೆ ಹದಿನಾಲ್ಕು ಪಿ. ಸರಿ ಮಕ್ಕಳು, ಈ ರೀತಿ ಈ ಸಮಸ್ಯೆಗಳನ್ನು ಬಿಡಿಸ್ತೇವೆ. ಹಾಗಿದ್ದಾಗ ಇನ್ನು ಕೆಲವು ಭಿನ್ನರಾಶಿ ರೂಪದಲ್ಲಿ ನೀಡಿದಾಗ ಅಂಥ ಸಮಸ್ಯೆಗಳನ್ನ ಹೇಗೆ ಬಿಡಿಸ್ಬೋದು ಅನ್ನೋದನ್ನ ನೋಡೋಣ. ಮಕ್ಕಳ, ಇಲ್ಲಿರುವಂತಹ ಸಮಸ್ಯೆ ಹೇಗಿದೆ ನೋಡಿ. ಹಿಂದಿನ ಲೆಕ್ಕದಲ್ಲಿ ಚರಾಕ್ಷರ ಒಂದೇ ಅಂತ ಕಾಣ್ತಿದ್ವಿ. ಇಲ್ಲಿ ಚರಾಕ್ಷರ ಎಕ್ಸ್ ವೈ ಮತ್ತು ಮೂರು ಝೆಡ್ ಇದೆ ಅಲ್ವಾ? That is X Y plus ಮೂರು ಝೆಡ್ ಹೋಲ್ ಸ್ಕ್ವೇರ್ ಅಂತಿದೆ. ಸೊ ಹಾಗಾದ್ರೆ ಇಲ್ಲಿ ನೀಡಿರುವಂತಹ ಸಮಸ್ಯೆ ಮಾನಕ ನಿತ್ಯ ಸಮೀಕರಣ ಸೂತ್ರವನ್ನ ಯಾವುದು ಹೋಲಿಸುತ್ತೆ? A plus b whole square. That is a plus b whole square equals a square plus b square plus ಎರಡು ಎ ಬಿ. ಹೋಲಿಕೆ ಮಾಡಿ, ಇಲ್ಲಿ ಎ ಬೆಲೆ ಎಷ್ಟಾಗುತ್ತೆ? ಹಾ, ಎಕ್ಸ್ ವೈ, ಬಿ ಬೆಲೆ ಮೂರು ಝೆಡ್.
ಅಲ್ವಾ? ಇಲ್ಲಿ ಸೂತ್ರಕ್ಕೆ ಇವುಗಳನ್ನ ಅಳವಡಿಸಿ ಅಲ್ವಾ? ಇಲ್ಲಿ ಎ ಬೆಲೆ ಎಕ್ಸ್ ವೈ ಅಂತಿದೆ, ಬಿ ಬೆಲೆ ಮೂರು ಝಡ್ ಇದೆ, ಪ್ಲಸ್ ಎ ಬೆಲೆ ಎಕ್ಸ್ ವೈ, ಬಿ ಬೆಲೆ ಮೂರು ಝಡ್ ಅಲ್ವಾ? ಈಗ ಎಕ್ಸ್ ವೈ ಹೋಲ್ ಸ್ಕ್ವೇರ್ ಅಂದ್ರೆ ಏನಾಯ್ತು? ಹಾ, ಎ ಹೋಲ್ ಸ್ಕ್ವೇರ್ ಅಂದ್ರೆ ಎ ಇಂಟು ಅಂತ ಬರೆದಿರ್ತಾನೆ. ಒಂದು ಚರಾಕ್ಷರ ಇದ್ದಾಗ ಚರಾಕ್ಷರ ಎರಡಿದೆ. ಎಕ್ಸ್ ವೈ ಹೋಲ್ ಸ್ಕ್ವೇರ್ ಅಂದ್ರೆ ಇದನ್ನ X Y into X Y ಅಂತ ಬರೀಬೋದಾ? ಹೇಗೆ ಪ್ಲಸ್ ಮೂರು ಝಡ್ ಹೋಲ್ ಸ್ಕ್ವೇರ್ ಅಂದ್ರೆ ಇದನ್ನ ಮೂರು ಝಡ್ ಇಂಟು ಮೂರು ಝಡ್ ಅಂತ ಬರೀಬೋದಾ? ಹಾಗೆ ಪ್ಲಸ್ ಇಲ್ಲಿ ನೋಡಿ, ಫಸ್ಟ್ ಆವರಣದಲ್ಲಿರೋದನ್ನ ಗುಣಿಸ್ಕೋಣ. ಎಕ್ಸ್ ವೈ ಇಂಟು ಮೂರು ಎಕ್ಸ್ ಝಡ್ ಅಂತ ಇದೆ. ಇದು ನೋಡಿ, ಈಗ X Y into X Y ಗುಣಾಕಾರ ಮಾಡಬೇಕಾದ್ರೆ ಇಲ್ಲಿ ನೋಡಿ, X into X X square, again Y into Y Y square ಅಲ್ವಾ? ಇಲ್ಲಿ ಸಜಾತಿ ಚರಾಕ್ಷರಗಳನ್ನು ಗುಣಾಕಾರ ಮಾಡಿದ್ವಿ. ಹೇಗೆ? ಇಲ್ಲಿ ನೋಡಿ, ಸಂಖ್ಯಾ ಸಹ ಗುಣಕ ಮೂರಿದೆ, ಮೂರು ಮೂರಲೆ ಒಂಬತ್ತು, ಬೀಜಾಕ್ಷರ ಝಡ್ ಇದೆ, Z into Z Z square, again plus two into ಆವರಣದ ಒಳಗಿರುವಂತಹ ಬೀಜ ಪದವನ್ನು ಗುಣಿಸಿ ಮೂರನೇ ಮೂರು ಎಕ್ಸ್ ವೈ ಝಡ್. ಯಾಕೆ? ಮೂರು ವಿಜಾತಿ ಬೀಜ ಪದಗಳು. ಅಗೈನ್ ಈಗ ನೋಡಿ, X square Y square plus ಒಂಬತ್ತು ಝೆಡ್ ಸ್ಕ್ವೇರ್, ಎರಡು ಮೂರಲೆ ಆರು ಎಕ್ಸ್ ವೈ ಝೆಡ್ ಅಲ್ವಾ? ಈ ರೀತಿ ನೋಡಿ. ಈಗ ಇಲ್ಲೊಂದು ನೋಡಿ, ಒಂದು ಚರಾಕ್ಷರದ ಬೆಲೆ ಎಕ್ಸ್ ಇದೆ, ಇನ್ನೊಂದು ಚರಾಕ್ಷರದ ಬೆಲೆ ಒಂದು ಬೈ ಎಕ್ಸ್ ಇದೆ. ಆಗ ಆ ರೀತಿ ನೀಡಿದಾಗ ಹೇಗೆ ಬಿಡಿಸ್ಬೇಕು ಅನ್ನುವಾಗ, ಈ ರೀತಿ ಸಮಸ್ಯೆಯನ್ನು ಬಿಡಿಸುವಾಗ ಸ್ವಲ್ಪ ಏಕಾಗ್ರತೆ ನಿಮ್ಮಲ್ಲಿ ಇರಬೇಕು. ನೋಡಿ, ಸಮಸ್ಯೆ ಈ ರೀತಿ ಇದೆ, ಬಟ್ ಸಮಸ್ಯೆ ಬಿಡಿಸುವಾಗ ಇದು ಯಾವ ಮಾನಕ ನಿತ್ಯ ಸಮೀಕರಣದಲ್ಲಿದೆ? A plus B whole square ರೂಪದಲ್ಲಿದೆ. ಹಾಗಿದ್ದಾಗ ಅದರ ವಿಸ್ತರಣೆಯ ರೂಪ A square plus B square plus ಎರಡು ಎ ಬಿ ಅಲ್ವಾ ಮಕ್ಕಳೇ? ಈಗ ಇಲ್ಲಿ ಎ ಬೆಲೆ ಏನಾಯ್ತು? ಎಕ್ಸ್, ಬಿ ಬೆಲೆ ಒಂದು ಬೈ ಎಕ್ಸ್. ಈಗ ಸೂತ್ರಕ್ಕೆ ಇವುಗಳನ್ನ ಆದೇಶ ಮಾಡಿ. ಸೂತ್ರಕ್ಕೆ ಆದೇಶ ಮಾಡಿದಾಗ ಏನ್ ಬರುತ್ತೆ? ಇಲ್ಲಿ ಎ ಬೆಲೆ ಎಕ್ಸ್, ಬಿ ಬೆಲೆ ಒಂದು by X plus two A B, A ಬೆಲೆ ಎಕ್ಸ್, ಬಿ ಬೆಲೆ ಒಂದು ಬೈ ಎಕ್ಸ್ ಅಲ್ವಾ ಮಕ್ಕಳೇ? ಈಗ ನೋಡಿ, ಎಕ್ಸ್ ಹೋಲ್ ಸ್ಕ್ವೇರ್ ಅಂದ್ರೆ ಏನ? ಎಕ್ಸ್ ಅನ್ನ ಎರಡು ಬಾರಿ ಗುಣಿಸು. One by X whole square ಅಂದ್ರೆ ಒಂದು ಬೈ ಎಕ್ಸ್ ಅನ್ನ ಎರಡು ಬಾರಿ ಗುಣಿಸು.
ಬಟ್ ನಮ್ಮ ಅನುಕೂಲಕರ ರೀತಿಯಲ್ಲಿ ಈ ಪದಗಳನ್ನು ವಿಂಗಡಣೆ ಮಾಡ್ತಾ ಇದ್ದೇವೆ. ಬಟ್ ಇದು ಯಾವ ಕೇಳಿದ ಅಂಕಗಳಿಲ್ಲ, ನೇರ ಉತ್ತರವನ್ನು ಹೇಳ್ಬೋದು. ಪ್ಲಸ್ ಎರಡು ಇಂಟು ಓರೆ ಗುಣಾಕಾರ ಮಾಡಿ, ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಯಿತು, ಉಳಿದಿದ್ದು ಒಂದು. ಈಗ ನೋಡಿ, x into x x square plus ಇಲ್ಲಿ ಭಿನ್ನರಾಶಿ ಇದೆ, ಒಂದು ಇಂಟು ಒಂದು ಒಂದು by x into x x square plus ಎರಡು ಒಂದೇ ಎರಡು. ನೋಡಿ ಮಕ್ಕಳೇ, ಈ ರೀತಿ ನೀಡಿದ್ದು. ಇಲ್ಲಿ ನಾನು ಒಂದು ಬದಿಯಲ್ಲಿ ಭಿನ್ನರಾಶಿ ಕೊಟ್ಟೆ, ಆದರೆ ಎ ಮತ್ತು ಬಿ ಎರಡನ್ನೂ ಭಿನ್ನರಾಶಿ ಕೊಟ್ಟಾಗ ಅಂತ ಸಮಸ್ಯೆ ಹೇಗೆ ಬಿಡಿಸ್ತೀರಲ್ಲ ನೋಡ್ತೀರಾ? ನೋಡಿ ಮಕ್ಕಳೇ, ಸಮಸ್ಯೆ ಈ ರೀತಿ ಇದೆ. ಮೊದಲನೇ ಪ್ರಶ್ನೆಯಲ್ಲಿರುವಂಥದ್ದು, ಇಲ್ಲಿ ಎ ಮತ್ತು ಬಿ ಎರಡೂ ಬೆಲೆಗಳನ್ನು ಭಿನ್ನರಾಶಿ ರೂಪದಲ್ಲಿ ನೀಡಿದ್ದಾವೆ. ಪ್ರಶ್ನೆ ಬಿಡಿಸಿ ಎರಡು ಎಂ ಬೈ ಟು ಪ್ಲಸ್ ಮೂರು x by two whole square ಅಲ್ವಾ? ಇದು ಯಾವ ರೂಪದಲ್ಲಿದೆ? ಇದು ನಿತ್ಯ ಸಮೀಕರಣ ಹೌದು, A plus B whole square ರೂಪದಲ್ಲಿದೆ ಅಲ್ವಾ? That is A square plus B square plus ಎರಡು ಎ ಬಿ. ಸೊ ಈಗ ಈ ಸೂತ್ರಕ್ಕೆ ನೀವು ಸಮಸ್ಯೆಯನ್ನು ಹೋಲಿಕೆ ಮಾಡಿದಾಗ ಅಲ್ಲಿ ಎ ಮತ್ತು ಬಿ ಬೆಲೆಗಳನ್ನು ತಿಳಿಸಿ. ಇಲ್ಲಿ ಎ ಬೆಲೆ ಏನಾಗುತ್ತೆ? ಎರಡು ಎಂ ಬೈ ಟು ಆಗುತ್ತೆ. ಬಿ ಬೆಲೆ ಮೂರು ಎಕ್ಸ್ ಬೈ ಟು ಆಗುತ್ತೆ. ಹಾಗಿದ್ದಾಗ ಸೂತ್ರಕ್ಕೆ ಆದೇಶ ಮಾಡಿ. ಹಾ, ಎ ಸ್ಕ್ವೇರ್ ಅಂದಾಗ ಎ ಬೆಲೆ ಏನಾಯ್ತು? ಹಾ, ಎರಡು m by two whole square. Again B ಬೆಲೆ ಮೂರು x by two whole square plus two A B. ನೋಡಿ, ಇಲ್ಲಿ ಎ ಬೆಲೆ ಎರಡು m by two into B ಬೆಲೆ ಮೂರು ಎಕ್ಸ್ ಬೈ ಟು ಕಾಣ್ತಾ ಇದೆಯಾ? ಇಲ್ಲಿ ನೋಡಿ, ನಾನು ಇದನ್ನ ಈ ರೀತಿ ಸೂಚಿಸ್ತೇನೆ, ಆಗ್ಬೋದಾ? ಈಗ ಎರಡು m by two whole square ಅಂದ್ರೆ ಏನ? ಎರಡು ಎಂ ಬೈ ಟು ಅನ್ನ ಎರಡು ಬಾರಿ ಗುಣಿಸು ಎಂಬ ಅರ್ಥವನ್ನ ಸೂಚಿಸುತ್ತದೆ. ಹಾಗಾದ್ರೆ three x by two whole square ಅಂದ್ರೆ ಏನು? Three x by two into three x by two. ಮಕ್ಕಳ ಇಲ್ಲಿ ನೋಡಿ, ಎರಡು ಇಂಟು ಅಂಶ ಅಂಶ ಗುಣಿಸ್ತೇನೆ, ಮೂರೆರಡು ಆರು ಎಂ ಎಕ್ಸ್, ಛೇದ ಛೇದ ಗುಣಿಸಿ ಎರಡರಲ್ಲಿ ನಾಲ್ಕು. ಇಲ್ಲಿ ನಾನು ಆವರಣವನ್ನು ವಿಸರ್ಜನೆ ಮಾಡಿದೆ ಅಲ್ವಾ? ಇಲ್ಲಿ ಇಲ್ಲಿ ನೋಡಿ, ಈಗ ಇಲ್ಲಿ ಎರಡು ಇಲ್ಲಿ ಎರಡು ಕ್ಯಾನ್ಸಲ್ ಆಗುತ್ತೆ, ಎರಡು ಕಡೆ ಗುಣಿಸಿದಾಗ. ಒಪ್ಕೊಳ್ತೀರಾ? ಆಗ ಎಮ್ ಇಂಟು ಎಮ್ ಅಂದ್ರೆ ಏನಾಯಿತು? ಅಥವಾ ಹೀಗೆ ಬರ್ಕೊಂಬಿಡಿ, ಎರಡು ಎಮ್ ಬೈ ಟು ಇಂಟು ಎರಡು ಎಮ್ ಬೈ ಟು, ಅವುಗಳನ್ನು ಗುಣಾಕಾರ ಮಾಡಿದರೆ ನಾಲ್ಕು ಎಮ್ ಸ್ಕ್ವೇರ್ ಬೈ ಫೋರ್ ಬರುತ್ತೆ. ನಂತರ ಇಲ್ಲಿ ಇವುಗಳನ್ನು ಗುಣಾಕಾರ ಮಾಡಿ ಹಾಂ ಒಂಬತ್ತು ಎಕ್ಸ್ ಸ್ಕ್ವೇರ್ ಬೈ ನಾಲ್ಕು ಬರುತ್ತೆ. ಹಾಗೆ ಮಕ್ಕಳ ಇಲ್ಲಿ ನೋಡಿ, ಎರಡರ ಎರಡು, ಎರಡರಲ್ಲಿ ನಾಲ್ಕು. ನಾನು ಹೊರೆ ಗುಣಾಕಾರ ಮಾಡಿದೆ. ಸಾಮಾನ್ಯವಾಗಿ ಸಮ ಸಂಖ್ಯೆಗಳೆಲ್ಲವೂ ಕೂಡ ಎರಡರಿಂದ ಭಾಗವಾಗ್ತದೆ ಅಲ್ವಾ? ಹಾಗಿದ್ದಾಗ ಇಲ್ಲಿ ಉಳಿದಿದ್ದೇನು? ಒಂದು ಇಂಟು ಆರು ಎಂ ಎಕ್ಸ್. ಆಮೇಲೆ ಇಲ್ಲಿ ನೋಡಿ, ಎರಡರಿಂದ ಇದು ಭಾಗವಾಗುತ್ತಲ್ಲ, ಎರಡು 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 ಮೂರಲೆ ಆರು. ಆಗ ಇಲ್ಲಿ ಉಳಿದಂಥದ್ದು ಭಾಗಲಬ್ಧ ಒಂದು ಇಂಟು ಮೂರು ಎಂ ಎಕ್ಸ್. ಇಲ್ಲಿ ನೋಡಿ, ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗುತ್ತೆ ಅಲ್ವಾ? ಈಗ ನೋಡಿ, ಎಂ ಸ್ಕ್ವೇರ್ ಪ್ಲಸ್ ಒಂಬತ್ತು ಎಕ್ಸ್ ಸ್ಕ್ವೇರ್ ಬೈ ನಾಲ್ಕು ಪ್ಲಸ್ ಒಂದು ಮೂರಲೆ ಮೂರು ಎಂ ಎಕ್ಸ್. ಇಷ್ಟು ಉತ್ತರ ಇಟ್ಟರು ಸರಿ, ಅಥವಾ ಇದನ್ನ ಸಹ ನಾಲ್ಕು ಎಂದು ಪರಿಗಣಿಸಿ ಉತ್ತರವನ್ನು ಇಟ್ಟರು ಕೂಡ ಸರಿ ಆಗ್ತದೆ. ಓಕೆ, ಈ ಸಂಖ್ಯೆ ಸಾಮಾನ್ಯ ಈ ಉತ್ತರ ಇಟ್ಟರು ಕೂಡ ಸಾಕು. ಹಾಗಿದ್ದಾಗ ಇಂತಹ ಕೆಲವು ಸಂಕೀರ್ಣ ಸಮಸ್ಯೆಗಳನ್ನು ಬಿಡಿಸುವ ವಿಧಾನದಲ್ಲಿ ಕೆಲವು ದೃಷ್ಟಾಂತಗಳು ಕೂಡ ಪಠ್ಯಕ್ರಮದಲ್ಲಿ ಸಾಕಷ್ಟು ಬಿಂಬಿತವಾಗಿದೆ. ಹಾಗಿದ್ದಾಗ ಗೃಹ ಕೆಲಸದಲ್ಲಿ ಒಂದಿಷ್ಟು ಪ್ರಶ್ನೆಗಳು ತಗೊಳ್ಳಿ. ಮೊದಲನೇ ಪ್ರಶ್ನೆ ಐದು ಪ್ಲಸ್ ಪಿ ಹೋಲ್ ಸ್ಕ್ವೇರ್. ಎರಡನೇ ಪ್ರಶ್ನೆ ಎರಡು ಎಕ್ಸ್ ವೈ ಪ್ಲಸ್ ಮೂರು ಝೆಡ್ ಹೋಲ್ ಸ್ಕ್ವೇರ್. ಮೂರನೇ ಪ್ರಶ್ನೆ X by two plus Y by three whole square. ನಾಲ್ಕನೇ ಪ್ರಶ್ನೆ ಐದು ಎಕ್ಸ್ ಪ್ಲಸ್ ಏಳು ವೈ ಹೋಲ್ ಸ್ಕ್ವೇರ್. ಇದನ್ನು ಗೃಹ ಕೆಲಸದಲ್ಲಿ ರೂಢಿಗತ ಮಾಡಿಕೊಳ್ಳಿ. ಮುಂದಿನ ತರಗತಿಯಲ್ಲಿ ಸಾಂಖ್ಯಿಕ ಸಮಸ್ಯೆಗಳನ್ನು ಬಿಡಿಸುವ ವಿಧಾನವನ್ನು ತಿಳಿಯೋದಕ್ಕೆ ಸಾಗುವ ಮುನ್ನ ಗೃಹ ಕೆಲಸದಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡ್ಕೊಂಡು ಬರ್ತೀರಲ್ಲ.